ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳ ದಿನ ಆಗೋಯ್ತು ವಿಡಿಯೋ ಅಪ್ಲೋಡ್ ಮಾಡಿ. ತುಂಬ ಜನ ಫೋನ್ ಮಾಡಿ ಕೇಳಿದ್ರು, ಯಾಕೆ ಮೇಡಮ್ ಹೊಸ ವಿಡಿಯೋ ಬರ್ತಾ ಇಲ್ಲ, ಹುಷಾರಿಲ್ವಾ, ಚೆನ್ನಾಗಿದ್ದೀರಾ, ಏನು ತೊಂದರೆ ಇಲ್ಲ ತಾನೆ? ಇಂತಹ ಆಪ್ತತೆ, ಇಂತಹ ಪ್ರೀತಿ, ಇಂತಹ ವಾತ್ಸಲ್ಯ, ಇಂತಹ ಕಾಳಜಿ, ಇಂತಹ ಮಮತೆ ಇದು ಪ್ರತಿ ಮನುಷ್ಯನಿಗೂ ಬೇಕಾಗಿದೆ. ಪ್ರತಿ ಮನುಷ್ಯ ಕೂಡ ಇದನ್ನ ಬಯಸ್ತಾ ಇದ್ದಾನೆ. ನಾನು ಯಾಕೆ ಇದನ್ನ ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನನಗೆ ತುಂಬ ಫೋನ್ಸ್ ಬರುತ್ತೆ. ಈ ಫೋನ್ ಕಾಲ್ಸಲ್ಲೆಲ್ಲ ಬಹಳಷ್ಟು ಜನ ಕೇಳೋದು, ನನಗೊಂದು ಫ್ಯಾಮಿಲಿ ಕೌನ್ಸೆಲಿಂಗ್ ಬೇಕಾಗಿತ್ತು ಅಂತ. ಸಾಮಾನ್ಯವಾಗಿ ನಾನು ಗ್ರೂಪ್ ಕೌನ್ಸೆಲಿಂಗ್ ಮಾಡ್ತೀನಿ, ಅಂದರೆ ವರ್ಕ್ಶಾಪ್ಗಳ ಮೂಲಕ. ಇಂಡಿವಿಜುವಲ್ ಕೌನ್ಸೆಲಿಂಗನ್ನು ಅಷ್ಟು ಹೆಚ್ಚು ಪ್ರಿಫರ್ ಮಾಡಲ್ಲ. ಈ ಗ್ರೂಪ್ ಕೌನ್ಸೆಲಿಂಗ್ ಅಥವಾ ನಾನು ಇಡೀ ಕುಟುಂಬವೇ ನಮಗೆ ಬೇಕು ಕೌನ್ಸೆಲಿಂಗ್ ಅಂತ ಹೇಳಿದಾಗ ನನಗೆ ತುಂಬ ಆಶ್ಚರ್ಯ ಆಗೋದು, ಯಾರ್ಯಾರು ಬರ್ತೀರಿ ಅಂತ ಕೇಳ್ತೀನಿ. ಏನಾಗತ್ತೆ, ಮೊದಲೆಲ್ಲ ಆಗಿದ್ರೆ ಗಂಡ ಹೆಂಡತಿಯ ನಡುವೆ ಅಥವಾ ಅತ್ತೆ ಸೊಸೆಯ ನಡುವೆ ಏನೋ ಒಂದು ವೈಮನಸ್ಸಿದೆ ಅಥವಾ ನಮಗೆ ಸರಿ ಹೋಗ್ತಾ ಇಲ್ಲ, ಯಾಕೋ ಕಿರಿಕಿರಿ ಆಗ್ತಾ ಇದೆ, ಇಂತಹ ಮಾತನ್ನ ಕೇಳ್ತಾ ಇದ್ವಿ. ಆದ್ರೆ ಈಗ ಹೇಗೆ ಬದಲಾಗಿದೆ ಅಂದ್ರೆ, ಒಂದೇ ಮನೆಯಲ್ಲಿ ಇರುವಂತಹ ಅಕ್ಕ ತಂಗಿ, ಅಣ್ಣ ತಮ್ಮ ಅಥವಾ ತಾಯಿ ಮಕ್ಕಳು, ತಂದೆ ಮಕ್ಕಳು, ಅವರ ಮಧ್ಯದ ಒಂದು ಸಂಬಂಧದ ಸುಧಾರಣೆ ಆಗ್ಬೇಕಾಗಿದೆ. ಎಷ್ಟು ಆಶ್ಚರ್ಯ ಅನ್ಸತ್ತೆ, ಯಾವುದು ನಮ್ಮ ಸಂತೋಷದ ಮೂಲವಾಗಿತ್ತೋ ಅದು ನಮ್ಮ ಅಸಂತೋಷದ ಕಾರಣವಾಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಮಗೊಂದು ಆಪ್ತ ಸಲಹೆ ಬೇಕಾಗಿದೆ. ನಾವಿದ್ದಿದ್ದು ಸರಿಯಾ, ನಾವು ವರ್ತಿಸೋದು ಸರಿಯಾ ಅಂತ ನಾವೇ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ನನಗೆ ಇಂತಹ ಎಲ್ಲ ಸಂದರ್ಭಗಳಲ್ಲಿ ಅನ್ಸೋದು, ಪ್ರತಿಯೊಬ್ಬರಿಗೂ ಕೂಡ ಸಂತೋಷವಾಗಿರೋದು ಬೇಕಾಗಿದೆ. ಯಾರೂ ತಮ್ಮನ್ನ ತಾವು ಬೇಸರದಿಂದ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಖುಷಿ ಬೇಕು, ಪ್ರತಿಯೊಬ್ಬರಿಗೂ ನೆಮ್ಮದಿ ಬೇಕು, ಪ್ರತಿಯೊಬ್ಬರಿಗೂ ಸಂತೋಷ ಬೇಕು ಮತ್ತು ಇದಕ್ಕಾಗಿ ಪ್ರಯತ್ನ ಪಡೋದಕ್ಕೂ ಅವರು ಸಿದ್ಧವಾಗಿದ್ದಾರೆ. ನಾವೆಲ್ಲರೂ ಸೇರಿ ಬರ್ತಾ ಇದ್ದೀವಿ, ನಾವೆಲ್ಲರೂ ಸೇರಿ ಹೊಸದೇನನ್ನು ಕಲ್ತ್ಕೊಳ್ತೀವಿ, ನಮಗೆಲ್ಲರಿಗೂ ಬೇಕು. ಹೀಗೆ ಹೇಳುವಾಗ ನನಗೆ ಒಂದು ತುಂಬ ಸಮಾಧಾನ, ಪ್ರೀತಿ ಮತ್ತು ಒಂದು ಆಪ್ತತೆ ಬರೋದು. ಪ್ರತಿ ಮನುಷ್ಯನೊಳಗಿನ ತನ್ನನ್ನು ತಾನು ಸುಧಾರಿಸಿಕೊಳ್ಳುವ, ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ಮತ್ತು ಆ ಮೂಲಕವೇ ತಾನು ನೆಮ್ಮದಿ ಸಂತೋಷವನ್ನ ಹೊಂದುವ ಒಂದು ಪ್ರಯತ್ನ. ಇಷ್ಟೆಲ್ಲ ಇದ್ರೂ ಯಾಕೆ ಹಾಗಾದ್ರೆ ದಿನೇ ದಿನೇ ನಮ್ಮ ಪರಸ್ಪರ ಸಂಬಂಧಗಳು ಹೆಚ್ಚು ಜಟಿಲವಾಗ್ತಾ ಇದೆ, ಹೆಚ್ಚು ಕಗ್ಗಂಟಾಗ್ತಾ ಇದೆ ಮತ್ತು ಸಂತೋಷವನ್ನ ಹೊಂದದೇ ಇರೋದಕ್ಕೆ ಅದು ಕಾರಣವಾಗ್ತಾ ಇದೆ. ಕೇವಲ ಸಮಸ್ಯೆಗಳನ್ನಷ್ಟೇ ಬಿಚ್ಚಿಡೋದು ನನ್ನ ಉದ್ದೇಶ ಅಲ್ಲ. ಇದಕ್ಕೆ ಪರಿಹಾರ ಏನು?
ಅದು ನನ್ನ ಒಂದು ಕಾಳಜಿ. ಅದನ್ನೇ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಏನನ್ನ ನಾವೀಗ ಗಮನದಲ್ಲಿಟ್ಕೊಳ್ಬೇಕು ಅಂದ್ರೆ, ಒಂದು ಕುಟುಂಬದ ಮಧ್ಯೆ ಪ್ರತಿಯೊಬ್ಬರಿಗೂ ಕೂಡ ಸಂತೋಷ ಬೇಕು, ನೆಮ್ಮದಿ ಬೇಕು ಅಂತ ಅನ್ನಿಸ್ತಾ ಇದೆ. ಆದ್ರೆ ಅದು ನಿರೀಕ್ಷಿತ ಮಟ್ಟದಲ್ಲಿ ಸಿಗ್ತಾ ಇಲ್ಲ. ಅದನ್ನ ಹೇಗೆ ಹೊಂದಬೇಕು, ಇದು ನಮ್ಮ ಮುಖ್ಯವಾದ ಆಶಯ. ಹಾಗಾದ್ರೆ ಏನ್ ಮಾಡ್ಬೇಕು? ಮೊಟ್ಟ ಮೊದಲು ನಾವು ಎಲ್ಲವನ್ನು ಓವರ್ ರೀಡ್ ಮಾಡ್ತಾ ಇರೋದನ್ನ ನಿಲ್ಲಿಸ್ಬೇಕು. ಏನು ಓವರ್ ರೀಡ್ ಮಾಡೋದು ಅಂದ್ರೆ, ಏನೋ ಒಂದು ಸಣ್ಣ ವಿಚಾರ, ಯಾವುದೋ ಒಂದು ಸಣ್ಣ ಒಂದು ಮಾತುಕತೆ, ಯಾವುದೋ ಒಂದು ಪದದ ಬಳಕೆ, ಇಷ್ಟಕ್ಕೆ ತುಂಬಾ ದೊಡ್ಡದಾಗಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಏನೋ ಆಯ್ತು ಬಿಡು, ಏನೋ ಹೋಯ್ತು ಬಿಡು ಅಂತ ಅಲ್ಲ. ಯಾಕೆ ಹಾಗೆ ಹೇಳಿದ್ರು, ನೀನ್ ಯಾಕೆ ಹೀಗೆ ವರ್ತಿಸಿದೆ, ನೀನ್ ಯಾಕೆ ಈ ಥರ ಮಾಡಿದೆ, ಈ ರೀತಿಯಾಗಿ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ದೊಡ್ಡದು ಮಾಡ್ತಾ ಇರುವಂತಹ ಸಂದರ್ಭ ಪ್ರತಿ ಮನೆಯಲ್ಲಿ ನಿರ್ಮಾಣವಾಗ್ತಾ ಇದೆ. ಅಂದ್ರೆ ಅನಗತ್ಯವಾಗಿ ತುಂಬಾ ಮಹತ್ವವನ್ನ ಮಹತ್ವ ಇಲ್ಲದೆ ಇರೋದಕ್ಕೆ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಗೆ ಸಾಕಷ್ಟು ಸಮಯ ಬೇರೆ ಬೇರೆ ಕಾರಣಗಳಿಂದ ಸಿಗ್ತಾ ಇದೆ. ಆ ಸಮಯವನ್ನ ಸಣ್ಣ ಸಣ್ಣ ವಿಚಾರಗಳನ್ನ ದೊಡ್ಡದು ಮಾಡೋದ್ರಲ್ಲಿ ಬಳಸ್ತಾ ಇದ್ದೀವಿ. ಈ ಓವರ್ ರೀಡ್ ಮಾಡೋದು ಓವರ್ ಥಿಂಕಿಂಗಿಗೆ ಲೀಡ್ ಆಗ್ತಾ ಇದೆ. ಈ ಓವರ್ ರೀಡ್ ಮಾಡೋದನ್ನ ನಿಲ್ಲಿಸಬೇಕಾಗಿದೆ. ಎರಡನೆಯದು, ಒಂದು ಪರಿಣಾಮಕಾರಿಯಾದಂತಹ ಕಮ್ಯುನಿಕೇಶನ್ನಿನ ಅಗತ್ಯತೆ ಇದೆ. ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಇಲ್ಲ ಅಂತ ಅಲ್ಲ, ಆದ್ರೆ ಅದು ಅರ್ಥಪೂರ್ಣವಾದಂತಹ ಸಂವಹನ ಆಗ್ತಾ ಇಲ್ಲ. ಸುಮ್ಮನೆ ಮೇಲ್ಮೇಲಿಂದ ಮಾತುಕತೆಗಳಾಗ್ತಾ ಇದೆ. ನಾವು ಫಾರ್ವರ್ಡ್ ಮೆಸೇಜ್ ಅನ್ನ ಕಳಿಸ್ತಾ ಇರ್ತೀವಲ್ಲ, ಅಷ್ಟೇ ಯಾಂತ್ರಿಕವಾಗಿದೆ. ಊಟ ಆಯ್ತಾ, ತಿಂಡಿ ಆಯ್ತಾ, ಮಾತ್ರೆ ತಗೊಂಡ್ಯಾ, ನಿದ್ದೆ ಬಂತ, ಇಂತಹ ಮಾತುಗಳ ಆಚೆಗೆ ನಮ್ಮ ಮನಸ್ಸನ್ನ ಬಿಚ್ಚಿ ಮಾತನಾಡುವಂತಹ ವ್ಯವಧಾನವಾಗಲಿ, ಸಂದರ್ಭವಾಗಲಿ, ಸನ್ನಿವೇಶವಾಗಲಿ, ಅಥವಾ ಮಾತನಾಡಬೇಕು ಎನ್ನುವ ಅಗತ್ಯತೆಯನ್ನ ಅರ್ಥ ಮಾಡಿಸುವಂತಹ ಮನಸ್ಥಿತಿಯಾಗಲಿ ಇಲ್ಲ. ಒಂದು ಒಳ್ಳೆಯ ಕಮ್ಯುನಿಕೇಶನ್ ಎಲ್ಲೋ ಒಂದು ಕಡೆಗೆ ಮಿಸ್ ಆಗಿ ಹೋಗ್ತಾ ಇದೆ. ಹಾಗಾಗಿಯೇ ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡಿಕೊಂಡ್ರು ದೊಡ್ಡ ಸುಧಾರಣೆ ಆಗತ್ತೆ ಅನ್ನೋದನ್ನ ನಾವು ಈಗ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನೊಂದು ಫ್ಯಾಮಿಲಿ ಟೈಮ್ ಅಂತ, ಇದು ನಾವೆಲ್ಲರೂ ಜೊತೆಗೆ ಇರುವಂಥ ಒಂದು ಸಂದರ್ಭ. ಆ ಫ್ಯಾಮಿಲಿ ಟೈಮು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಅದನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗಿದೆ, ಅದನ್ನ ಸೃಷ್ಟಿಸ್ಕೊಳ್ಬೇಕಾಗಿದೆ. ನಾವು ಒಂದು ಫ್ಯಾಮಿಲಿ ಟೈಮನ್ನು ಇಟ್ಕೊಳ್ಬೇಕು. ನಮ್ಮ ಮನೆಯವರೆಲ್ಲರೂ ಸೇರಿ, ಅವರು ಅಥವಾ ನಮ್ಮ ಬಂಧುಗಳೆಲ್ಲರೂ ಸೇರಿ ಜೊತೆಗೆ ಇರುವ, ಜೊತೆಗೆ ಊಟ ಮಾಡುವ ಅಥವಾ ಒಟ್ಟಿಗೆ ಜಾಸ್ತಿ ಹೊತ್ತು ಇರುವಂತಹ ಒಂದು ಸಂದರ್ಭವನ್ನ ನಾವು ನಿರ್ಮಾಣ ಮಾಡ್ಕೊಳ್ಬೇಕಾಗಿದೆ. ಮೊದಲೆಲ್ಲ ಇದೇ ಕಾರಣಕ್ಕಾಗಿ ಹಬ್ಬ ಹರಿದಿನಗಳಿರ್ತಾ ಇದ್ವು, ಒಬ್ರು ಮನೆಗೊಬ್ರು ಹೋಗ್ತಾ ಇದ್ರು ಅಥವಾ ಅಲ್ಲಿ ಜಾಸ್ತಿ ಹೊತ್ತು ಕಳೀತಾ ಇದ್ರು. ಆದ್ರೆ ಈಗ ಅದು ಇಲ್ಲ. ಇರುವ ಕಡಿಮೆ ಸಮಯದಲ್ಲಿ ನಮ್ಮ ಮಾತುಕತೆಗಳು ಇನ್ನೆಲ್ಲೆಯೋ ಹೋಗುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿರೋದ್ರಿಂದ ನಾವು ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಸಂತೋಷ ಪಡುವ ಬದಲು ಬೇಸರವನ್ನ ವ್ಯಕ್ತಪಡಿಸುವ ಹಾಗಾಗಿದೆ. ಬಹುಶಃ ನಮ್ಮೆಲ್ಲರ ಆಶಯ ಒಂದೇ, ಆದರೆ ಅಭಿವ್ಯಕ್ತಿ ಬೇರೆ ಬೇರೆ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ಆಸೆ ಇದೆ. ಯಾಕೆಂದ್ರೆ ಎಲ್ಲರೂ ಖುಷಿಯಾಗಿದ್ದಾಗ ಮಾತ್ರ ನಾವು ಖುಷಿಯಾಗಿರ್ತೀವಿ, ನಾವೊಬ್ಬರೇ ಖುಷಿಯಾಗಿರಕ್ ಸಾಧ್ಯ ಇಲ್ಲ. ಆ ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ಎಲ್ಲರೂ ಬಯಸ್ತಾ ಇದ್ದೀವಿ, ಆದ್ರೆ ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಆದ್ರೆ ಹೇಗೆ ಅನ್ನೋದನ್ನ ಅರ್ಥ ಮಾಡಿಸೋದೇ ಭರವಸೆಯ ಕೆಲಸವಾಗಿದೆ. ಭರವಸೆ ಅಂತ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಜೀವನದಲ್ಲಿ ದೊಡ್ಡ ಸುಧಾರಣೆ ಸಾಧ್ಯ. ನಮ್ಮ ಗುಣಮಟ್ಟದ ಜೀವನವನ್ನ ಹೊಂದೋದಕ್ಕೆ ನಾವು ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡ್ಕೊಳ್ಳೇಬೇಕು ಅನ್ನೋದನ್ನೇ ನಂಬಿದೆ, ಹೇಳ್ತಾ ಬಂದಿದೆ ಮತ್ತು ಅನುಸರಿಸೋದಕ್ಕೆ ಅನುಕೂಲವಾಗುವ ಹಾಗೆ ಕಾರ್ಯಾಗಾರಗಳನ್ನು ಕೂಡ ನಡೆಸ್ತಾ ಇದೆ. ಭರವಸೆಯನ್ನ ಇನ್ನಷ್ಟು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ, ಬಹಳಷ್ಟು ಜನ ಭರವಸೆಯನ್ನ ನೋಡುವ ಹಾಗೆ ಮಾಡುವ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಶ್ರಮ ಇದೆ. ಜೊತೆಗೆ ದಯವಿಟ್ಟು ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಭರವಸೆಯನ್ನ ದೊಡ್ಡ ಕಮ್ಯುನಿಟಿಯಾಗಿ ಬೆಳೆಸೋಣ. ನಮಸ್ಕಾರ.